ಈಗ ಎಲ್ಲೆಡೆ ಮಾವಿನ ಹಣ್ಣುಗಳ ಸೀಸನ್. ಕುಮಟಾದಲ್ಲೂ ಕರಿ ಈಶಾಡ್ ಸೇರಿದಂತೆ ವಿವಿಧ ಬಗೆಯ ಮಾವಿನ ಹಣ್ಣುಗಳಿಗೆ ಭಾರೀ ಬೇಡಿಕೆ ಇದ್ದು ಖರೀದಿ ಜೋರಾಗಿದೆ.
ಹಣ್ಣುಗಳ ರಾಜ ಮಾವಿನ ಹಣ್ಣೆಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಮಾವಿನ ಸೀಸನ್ ಬಂದಾಗ ಮಾವಿನ ಹಣ್ಣಿಗೆ ಮಾರುಕಟ್ಟೆಯಲ್ಲಿ ಅದೆಷ್ಟೇ ಬೆಲೆ ಇದ್ದರೂ ಒಮ್ಮೆಯಾದರೂ ಮಾವಿನ ರುಚಿ ನೋಡದೆ ಸುಮ್ಮನೆ ಇರೋರು ವಿರಳವೇ. ಮಾವಿನಲ್ಲಿ ಹಲವು ಜಾತಿಯ ಮಾವುಗಳಿದ್ದು ಒಂದೊಂದು ಹಣ್ಣು ಅದರ ಗುಣಲಕ್ಷಣಗಳಿಂದಾಗಿ ಜನರ ಫೇವರೇಟ್ ಆಗಿದೆ. ಕೆಲವು ಹಣ್ಣುಗಳು ತುಂಬಾನೇ ಸಿಹಿಯಾಗಿದ್ದರೆ ಇನ್ನು ಕೆಲವು ಕಡಿಮೆ ಸಿಹಿ ಹೊಂದಿರುತ್ತದೆ. ಇನ್ನು ಕೆಲವು ಕೊಂಚ ಸಿಹಿ ಕೊಂಚ ಹುಳಿಯಾಗಿದ್ದು ಒಬ್ಬೊಬ್ಬರು ಒಂದೊಂದು ರುಚಿಯ ಮಾವಿಗೆ ಹೊಂದಿಕೊಳ್ಳುತ್ತಾರೆ. ಮಾವುಗಳನ್ನ ಎಲ್ಲಿ ಹೆಚ್ಚಾಗಿ ಬೆಳೆಯಲಾಗುತ್ತದೆಯೋ ಅದೇ ಊರು ಅಥವಾ ಪ್ರದೇಶದ ಹೆಸರಿನಿಂದ ಆ ಮಾವುಗಳು ಗುರುತಿಸಲ್ಪಡುತ್ತದೆ. ಬೇರೆ ತಾಲೂಕಿಗೆ ಮಾತ್ರ ಸೀಮಿತವಾಗಿದ್ದ ಕರಿಶಾಡು, ತೋತಾಪುರಿ, ಬಿಳಿ ಈಶಾಡು ಸೇರಿದಂತೆ ಹಲವು ಜಾತಿಯ ಮಾವಿನ ಹಣ್ಣಿನ ಕಂಪು ಕುಮಟಾ ತಾಲೂಕಿನಲ್ಲೂ ಪಸರಿಸಿದೆ. ಕುಮಟಾ ನಗರದ ಕೆಲ ಭಾಗಗಳಲ್ಲಿ ಮಹಿಳೆಯರು ಬುಟ್ಟಿಗಳಲ್ಲಿ ಮಾವಿನ ಹಣ್ಣನ್ನ ಮಾರುತ್ತಿರುವ ದೃಶ್ಯಾವಳಿಗಳು ಅಲ್ಲಲ್ಲಿ ಕಾಣಿಸುತ್ತಿವೆ. ಕುಮಟಾದ ಗಿಬ್ ಸರ್ಕಲ್, ಮಾಸ್ತಿಕಟ್ಟೆ, ಹೊಸ ಬಸ್ ನಿಲ್ದಾಣದ ಎದುರು ಮಾವಿನ ಹಣ್ಣುಗಳನ್ನ ಮಾರುತ್ತಿರುವುದು ಕಂಡುಬರುತ್ತಿದೆ. ಜಿಲ್ಲೆಯ ಅಂಕೋಲಾದ ಕರಿ ಈಶಾಡಿಗೆ ಕುಮಟಾದಲ್ಲಿಯೂ ಸಹ ತುಂಬಾ ಬೇಡಿಕೆ ಇದ್ದು ಮಹಿಳೆಯರು ಅಂಕೋಲಾ, ಗೋಕರ್ಣ ಮುಂತಾದ ಕಡೆಗಳಿಂದ ಮಾವಿನ ಹಣ್ಣುಗಳನ್ನ ತಂದು ಮಾರಾಟ ಮಾಡುತ್ತಿದ್ದಾರೆ. ಇದರ ಜೊತೆಗೆ ತೋತಾಪುರಿ, ರತ್ನಗಿರಿ, ಆಪೋಸು, ಮಲ್ಲಿಕಾ, ಫಾಯರಿ ಮುಂತಾದ ವಿವಿಧ ಜಾತಿಯ ಮಾವಿನ ಹಣ್ಣುಗಳು ಸಹ ಕಾಣಸಿಗುತ್ತಿದೆ. ಈ ಬಾರಿ ಒಂದು ಡಜನ್ ಕರಿ ಈಶಾಡ್ ಮಾವಿನ ಹಣ್ಣಿನ ಬೆಲೆ 350ರಿಂದ 500 ರೂಪಾಯಿವರೆಗೆ ದರ ಇದ್ದು ಹಣ್ಣುಗಳ ಗಾತ್ರದ ಮೇಲೆ ದರ ನಿಗದಿಯಾಗಿದೆ. ಅದೇ ರೀತಿ ಮಲ್ಲಿಕಾ ಮತ್ತು ರತ್ನಗಿರಿ ಆಪೋಸು ಮಾವಿನ ಹಣ್ಣಿಗೆ ಪ್ರತಿ ಡಜನ್ಗೆ 450ರಿಂದ 500 ರೂಪಾಯಿಗೆ ಮಾರಾಟ ಮಾಡಲಾಗುತ್ತಿದೆ. ಸಣ್ಣ ಜಾತಿಯ ಮಾವಿನ ಹಣ್ಣು 120ರಿಂದ 180ರವರೆಗೆ ಮಾರಾಟ ಮಾಡಲಾಗುತ್ತಿದೆ.
ಕೆಂಪು ಮಿಶ್ರಿತ ಕೇಸರಿ ಬಣ್ಣದ ಮಾವಿನ ಹಣ್ಣಿನ ತಳಿಗಳು ಹಲವು ವಿವಿಧ ಹೆಸರುಗಳಿಂದ ಮಾವು ತನ್ನದೇ ಪ್ರೌಢತೆಯನ್ನ ಪಡೆದುಕೊಂಡಿದೆ. ಬರೀ ರುಚಿಯನ್ನಷ್ಟೇ ಅಲ್ಲದೆ ಹಲವು ಪೋಷಕಾಂಶಗಳನ್ನು ಕೂಡ ಹೊಂದಿದೆ. ಮುಖ್ಯವಾಗಿ ಅನೇಕ ವಿಟಮಿನ್ಗಳನ್ನ ಇದರಲ್ಲಿ ಪಡೆಯಬಹುದು. ಹಳದಿ ಬಣ್ಣದ ಹಣ್ಣುಗಳನ್ನ ನೋಡಿದ ಕೂಡಲೇ ಅದರಲ್ಲಿ ವಿಟಮಿನ್ ಎ ಅಂಶವಿರುತ್ತದೆ ಎಂದು ಹೇಳಬಹುದು. ಹಾಗೆಯೇ ಮಾವು ಕೂಡ ಅತ್ಯುತ್ತಮ ವಿಟಮಿನ್ ಎ ಅಂಶವನ್ನ ಹೊಂದಿರುವುದರಿಂದ ದೃಷ್ಟಿಯ ಆರೋಗ್ಯ ಕಾಪಾಡುವಲ್ಲಿ ಬಹಳ ಪ್ರಯೋಜನಕಾರಿ. ಮಾವಿನಲ್ಲಿ ಸಕ್ಕರೆ ಅಂಶ ಜಾಸ್ತಿ ಇರುವುದರಿಂದ ಹಣ್ಣು ತಿನ್ನಲು ಬಹಳ ರುಚಿ. 17 ಗ್ರಾಂನಷ್ಟು ಗ್ಲೂಕೋಸ್ ಅಂಶ ಹೊಂದಿರುತ್ತದೆ. ಇದರಲ್ಲಿ ವಿಟಮಿನ್ ಸಿ ಅಂಶವಿರುವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಹಾಗೂ ವಿಟಮಿನ್ ಕೆ ಮತ್ತು ವಿಟಮಿನ್ ಇ ಅಂಶಗಳು ಚರ್ಮದ ಕಾಂತಿಯನ್ನ ಹೆಚ್ಚಿಸುತ್ತದೆ. ನಿಯಾಸಿನ್ ಅಂಶ ಸಾಕಷ್ಟು ದೊರಕುವುದರಿಂದ ದೇಹದ ಆಯಾಸ ಕಡಿಮೆಯಾಗುತ್ತದೆ. ಈ ಹಣ್ಣುಗಳು ತುಂಬಾ ಸಿಹಿಯಾಗಿರುವ ಕಾರಣ ಮಧುಮೇಹಿಗಳಿಗೆ ಹಾಗೂ ತೂಕ ಕಡಿಮೆ ಮಾಡಲಿರುವ ಪಥ್ಯ ಇರುವವರಿಗೆ ಈ ಹಣ್ಣು ನಿಷಿದ್ಧವಾಗಿದೆ. ಕಳೆದ ವರ್ಷಕ್ಕೆ ಹೋಲಿಸಿದರೆ ಈ ಬಾರಿ ಮಾವಿನ ಫಸಲಿನಲ್ಲಿ ಇಳುವರಿಯು ಕಡಿಮೆಯಾಗಿದೆ. ಆದರೂ ಸಹ ಬೇರೆ ಬೇರೆ ತಾಲೂಕಿನಲ್ಲಿ ಮಾವಿನ ಬೆಳೆ ಉತ್ತಮವಾಗಿರುವುದರಿಂದ ಅಲ್ಲಿಂದ ಮಾವಿನ ಹಣ್ಣುಗಳನ್ನು ಖರೀದಿಸಿ ಕುಮಟಾ ನಗರಕ್ಕೆ ತಂದು ಮಾರಾಟ ಮಾಡುತ್ತಿರುವುದರಿಂದ ಕುಮಟಾ ನಗರದಲ್ಲಿ ಎಲ್ಲಿ ನೋಡಿದರೂ ಮಾವಿನ ಕಂಪು ಪಸರಿಸಿದೆ. ಇದರಿಂದ ಮಾವಿನ ಹಣ್ಣು ಖರೀದಿ ಮಾಡುವ ಜನರಿಗೆ ಸಂತಸ ಖುಷಿ ತಂದಿದೆ. Vismaya news, Deepesh Naik, Kumta.